ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ದಿನಾಂಕ 22-1-2023ರಂದು ಅಯೋಧ್ಯೆ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ dharwad ನಗರದ ಮಹಾತ್ಮ ಬಸವೇಶ್ವರ ನಗರದ ಕೊಪ್ಪತ್ಕೇರಿಯಲ್ಲಿರುವ ಶಿವಾಲಯ ದೇವಸ್ಥಾನದಲ್ಲಿ ಮಾಜಿ ಮಹಾಪೌರರಾದ ಹಾಗೂ ವಾರ್ಡ್ ನಂಬರ್ 3ರ ಪಾಲಿಕೆ ಸದಸ್ಯರಾದ ಈರೇಶ್ ಅಂಚಟಗೇರಿ ಅವರ ಅಧ್ಯಕ್ಷತೆಯಲ್ಲಿ ಬೃಹತ್ ಪ್ರಮಾಣದ ಶ್ರೀ ಪ್ರಭು ರಾಮನ ಭಾವಚಿತ್ರವನ್ನು ಅನಾವರಣಗೊಳಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಸಾರ್ವಜನಿಕರಷ್ಟೇ ಅಲ್ಲದೆ ಶ್ರೀರಾಮಲಲ್ಲನ ದರ್ಶನಕ್ಕಾಗಿ ಆಂಜನೇಯ ಕೂಡ ಪ್ರತ್ಯಕ್ಷನಾಗಿ ಎಲ್ಲರ ಗಮನ ಸೆಳೆದಿದ್ದು ವಿಷಯವಾಗಿತ್ತು. ಈ ಸಂದರ್ಭದಲ್ಲಿ ರಾಜೇಶ್ವರಿ ಅಳವಾಡಿ, ಅಶೋಕ್ ಶೆಟ್ಟರ್, ಶ್ರೀಕಾಂತ್ ಪುರ್ಲಿ, ಹರೀಶ್ ಮನಕವಾಡ್, ಶೇಖರ್ ಕವಳಿ, CS Patil, Kenchanahalli, FB Patil, Sanju Hosakote, Nitin Ramdurg, ಶಿವಾಲಯದ ಮಂಡಳಿಯ ಪದಾಧಿಕಾರಿಗಳು, ಸದಸ್ಯರು, ಮೂರನೇ ವಾರ್ಡಿನ ಸಮಸ್ತ ಗುರು ಹಿರಿಯರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಅಯೋಧ್ಯಪತಿ ಶ್ರೀರಾಮ್.
ಇಲ್ಲೇ ಸ್ಟೇಜ್ ಬರ್ತೈತಿ ಇಲ್ಲೇ. ಗೌಡ್ರೆ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಸಣ್ಣ. ಈ ಕಡೆ ಬರ್ರಿ.
ಕೈಯಾಗ ಕೊಡಬಾರ್ದಿತ್ತಲ್ಲ. ಅಲ್ಲ, ಕೈಯಾಗ ಕೊಡಬಾರ್ದಿತ್ತು.
ವೀರೇಶ, ಮುಂದಿದ್ದವ್ರಿಗೂ ಸ್ವಲ್ಪ ಸರಿ ಅಂತ ಹೇಳ. ಅವ್ರಿಗೂ ಸರಿ ಅಂತ ಹೇಳ್ರಿ.
ಏ ಬಸವಣ್ಣ, ಈ ಕಡೆ ಬಾರ, ಸೈಡಿಗೆ ಬರ್ರಿ, ವಿಡಿಯೋ ಮಾಡತ್ತಾರ ಅವ್ರು ಕಟ್ತಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್.
ವೈಶ್ರವಣೋ ದದಾತುಹಂ. ಓಂ ನಮೋ ಭಗವತೆ.
ಒಂದ್ ನಿಮಿಷ ಸರ್, ಇನ್ನೊಂದ್ ಸ್ವಲ್ಪ ಹಿಂದ್ ಸರ್ಬಿಡ್ರಿ, ಎಲ್ಲರೂ ಅದು ಫುಲ್ ಫೋಟೋ ಬರ್ತೀವಿ. ಮಂಜು, ಇನ್ನೊಂದ್ ಸ್ವಲ್ಪ ಹಿಂದೆ ವೈಡ್ ಬರ್ರಿ.
ಜೈ ರಾಮ್, ಜೈ ರಾಮ್, ಜೈ ಜೈ ರಾಮ್.
ಅಲ್ಲಿ ಬೇಕು.
महाराज की जय। जय श्री राम, जय श्री राम, जय श्री राम, जय श्री राम।
ಜೈ ಜೈ ರಾಮ್, ಜೈ ರಾಮ್, ಜೈ ರಾಮ್.
प्रभु श्री रामचंद्र की जय। प्रभु श्री रामचंद्र की जय। प्रभु श्री हनुमान की जय। प्रभु श्री हनुमान की जय। जय श्री राम। प्रभु श्री रामचंद्र की जय। जय श्री राम, जय श्री राम, जय श्री राम।
ಇಲ್ಲ ಇಲ್ಲ ಇಲ್ಲ.
ಸರಿ ಸ್ವಾಮಿ, ಸರಿ ಅಕ್ಕ, ಸರಿ.
ಏ ಬಾರೋ ಮಾರ್ರೆ, ಬಾ ನೀನು.
ಮೀಡಿಯಾದಾರ್ ಬಿಡ್ರಿ ಅಕ್ಕ, ನೀವು ಸೈಡ್ ಸರಿ, ಈ ಕಡೆ.
ಕುಡ್ಯಾಕ ನೀರ್ ಬೇಕಾಗಿತ್ತು ಪಾಪ.
ಸ್ವಲ್ಪ ನೀರ್ ತರಿಸ್ಲಿ.
ನೀರ್, ನೀರ್.
ಅರೆ, ಇಲ್ಲಿ ನೀರು ಭಾಳ ಚೆನ್ನಾಗಲ್ಲ.
ಹೋಗು, ಹಾಕ ಹೋಗು, ಏನಾಗಲ್ಲ.
ಏನ್ ನೀರ್ ಹಾಕಿ ಏನ್ ಮಾಡಂಗಿಲ್ಲ ಅವ. ಅಲ್ಲಿ ತರ ತಗೊಂಬ ಅಂತ ಹೇಳೋದು ಬಾಟ್ಲ್.
ನೀರ್ ತೊಂಬ.
ಒಂದ್ ಬಾಟ್ಲ್ ಕೊಟ್ಬಿಟ್ಟು ಕುಡಿದೈತೆ ಅದು. ಹಾ, ಅದ.
ಎಣ್ಣೆ, ಎಣ್ಣೆ ಇದೆ.
ಎಣ್ಣೆ ತೊಗೊಂಬರ್ರಿ.
ಏ, ಬೇಡ. ಏ, ಇಲ್ಲ, ಅದೇನ್ ಮಾಡಂಗಿಲ್ಲ ಬಿಡ್ರಿ. ಏ, ಏನ್ ಮಾಡಂಗಿಲ್ಲ ಅದು. ಅದೇ ನೀರಿನ ಬಾಟ್ಲಿ ತರ್ಸು.
ಬಾಳೆಹಣ್ಣು ಕೊಡ್ರಿ ಸರ್. ಚರ್ಗಿ ನೀರ್ ಹಾಕ ಅಭಿ. ನೀರ್ ಹಾಕ್, ನೀರ್.
ಒಂದ್ ಬಾಟ್ಲಿ ತಗೊಂಬ ಅಂದ್ರೆ.
ಮಾತಾಡಿ ಸರ್.
ವಿಶ್ವದ ಕೋಟ್ಯಾಂತರ ಜನರ ಕಳೆದ 500 ವರ್ಷಗಳ ಕನಸಾದಂಥ ಈ ಹಿಂದೂಸ್ತಾನದಲ್ಲಿ ಭವ್ಯ ಶ್ರೀರಾಮ ಮಂದಿರಿಯನ್ನ ರಾಮನ ಜನ್ಮಸ್ಥಾನ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸಬೇಕು. ಆ ಬಾಲರಾಮನನ್ನ ಇಂದು ಪ್ರತಿಷ್ಠಾಪನೆ ಮಾಡುವ ಮೂಲಕ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಈ ದೇಶಕ್ಕೆ, ಈ ವಿಶ್ವಕ್ಕೆ ಒಂದು ರಾಮರಾಜ್ಯದ ಒಂದು ಕಲ್ಪನೆಯನ್ನ ಹೊರಹಾಕಿದ್ದಾರೆ. ಇವತ್ತು ಆ ಕಲ್ಪನೆ ಸಾಕಾರಗೊಂಡಂಥ ಸಂದರ್ಭದಲ್ಲಿ ನಾಡಿನ ಈ ದೇಶದ ಜನತೆಗೆ ಮತ್ತು ನಮ್ಮ ಈ ಅವಳಿ ನಗರದ ಭಾಗದ ಎಲ್ಲ ಜನತೆಗೆ ಈ ರಾಮೋತ್ಸವದ ಶುಭಾಶಯ ಕೋರ್ತಾ, ನನ್ನೆಲ್ಲ ಆತ್ಮೀಯರಿಗೆ ನಮ್ಮ ಇವತ್ತು ಕನಸು ನನಸಾಗುವಂಥ ಸುಸಂದರ್ಭದಲ್ಲಿ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀರಾಮ ರಾಮರಾಜ್ಯದ ಒಂದು ಪುನರಾವರ್ತನೆ ಆಗುವ ಮೂಲಕ ಯಾವೊಂದು ರಾಮಾಯಣದಲ್ಲಿ ನಾವು ಕಂಡಂಥ ರಾಮಾಯಣದ ಆ ರಾಮನನ್ನ ಇವತ್ತು ಆ ಬಾಲರಾಮನನ್ನ ಮತ್ತೊಮ್ಮೆ ಪ್ರತಿಷ್ಠಾಪನೆ ಮಾಡುವ ಮೂಲಕ ನಾವು ಇವತ್ತು ನಮ್ಮ 140 ಕೋಟಿ ಭಾರತೀಯರ ಒಂದು ಜನತೆಗೆ ಒಂದು ವಿಜಯದ ಸಂಕೇತ ಅನ್ನುವಂಥ ಮಾತನ್ನ ಹೇಳ್ತಾ, ಇಡೀ ದೇಶ ಹಬ್ಬದ ವಾತಾವರಣದಲ್ಲಿರುವಂಥ ಈ ಸಂದರ್ಭದಲ್ಲಿ ನನ್ನೆಲ್ಲ ಜನರಿಗೆ ರಾಮೋತ್ಸವದ ಶುಭಾಶಯ ಕೊಡುತ್ತಾ, ಸಂಜೆಗೆ ಇವತ್ತು ಸಾಯಂಕಾಲ ನಾವೆಲ್ಲರೂ ಮತ್ತೊಮ್ಮೆ ದೀಪೋತ್ಸವ ಆಚರಿಸುವ ಮೂಲಕ ಈ ರಾಮೋತ್ಸವವನ್ನು ಇನ್ನಷ್ಟು ವಿಜೃಂಭಣೆಯನ್ನ ಇವತ್ತಿನ ದೀಪಾವಳಿಯ ಮೂಲಕ ಆಚರಿಸೋಣ ಅಂತ ಶುಭವನ್ನು ಕೋರ್ತೇನೆ.
ಜೈ.